ರಂಗಪ್ಪ ಸುಣಗದವರು ಶಿವರಾತ್ರಿಯ ಶಿವಯೋಗದ ನಿಮಿತ್ತ ಮಾಡಿಕೊಂಡು ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷವೂ ಕೂಡ ಸದ್ಗುರುವಿನ ಹೆಸರಿನಲ್ಲಿ ಶಿವರಾತ್ರಿಯನ್ನ ಮಾಡೋಣ. ಶಿವರಾತ್ರಿ ಹೆಂಗ ಮಾಡೋದು ಅಂತ ಕೇಳಿದ್ರ, ಸಾಧು ಸತ್ಪುರುಷರನ್ನ, ಸಂತರನ್ನ, ಶರಣರನ್ನ, ಮಹಾತ್ಮರನ್ನ, ಬಲ್ಲಂತ ಜ್ಞಾನಿಗಳನ್ನ, ಅನುಭಾವಿಗಳನ್ನ ಕರೆಸಿ ಅವರ ಮುಖದಿಂದ ನಾಲ್ಕು ಅನುಭವದ ಮಾತನ್ನ ಕೇಳೋಣ ಅಂತ ಸತ್ಯ ಸಂಕಲ್ಪ ಮಾಡಿ ಈ ಶಿವರಾತ್ರಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಾರ ಪುಣ್ಯಾತ್ಮರೇ. ಕಾರ್ಯಕ್ರಮದ ಐದನೇ ದಿನದ ಬ್ರಹ್ಮ ವೇದಿಕೆಯನ್ನು ಅಲಂಕರಿಸಿರ್ತಕ್ಕಂಥ ಈ ನಮ್ಮ ಕರ್ನಾಟಕ ಮಹಾರಾಷ್ಟ್ರದ ಈ ಗಡಿನಾಡು ಭಾಗದಲ್ಲಿ ಅಥವಾ ಹಿರಿವಾಳಿ ದಂಡಿ ಮ್ಯಾಲ ಶಾಸ್ತ್ರ ಇದನ್ನ ಬಹಳ ಮಂದಿ ಶಾಸ್ತ್ರ ಕಬ್ಬಿಣದ ಕಡಲಿದ್ದಂಗ, ಇದನ್ನ ತಿನ್ಬೇಕಾದ್ರೆ ಉಕ್ಕಿನ ಹಲ್ಲು ಬೇಕಂತ ಹೇಳ್ತಿದ್ರು ಅಂತ. ಅವಾಗ ಶಾಸ್ತ್ರ ಅಂದ್ರ ಕಬ್ಬಿಣದ ಕಡಲೆ ಇದ್ದಂಗ, ಇದನ್ನ ತಿನ್ನಬೇಕಾದ್ರೆ ಉಕ್ಕಿನ ಹಲ್ಲು ಬೇಕಂತ ಹೇಳ್ತಿದ್ರಂತ. ಆ ಕಬ್ಬಿಣದ ಕಡಲೆ ಆಗಿರ್ತಕ್ಕಂಥ ಶಾಸ್ತ್ರವನ್ನ, ಷಟ್ಶಾಸ್ತ್ರವನ್ನ, ಆ ಕಬ್ಬಿಣದ ಕಡಲೆ ಆಗಿರ್ತಕ್ಕಂಥ ಷಟ್ಶಾಸ್ತ್ರವನ್ನ ಸುಲದ ಬಾಳೆಹಣ್ಣಿನಂಗ ಮೆತ್ತಗ ಮಾಡಿ ತಂದು, ಸುಳದ ಬಾಳೆಕಾಯಿ ತಂದು ಕೈಯಾಗ ಕೊಟ್ರ ತಿನ್ಲಾಕ ಏನ್ ಬಾಳ ಬಾಳ ಹೈರಾಣ ಆಕದ ಇಲ್ಲ. ಹಂಗ ಸುಲದ ಬಾಳೆಹಣ್ಣಿನಂಗ ತಂದು ಜಗತ್ತಿನ ಕೈಯಾಗ ಕೊಟ್ಟಾರ ಅಂದ್ರ ರಾಮಾರೂಢರು, ರಾಮಾರೂಢರು ತಲೆಯಾಗಿರ್ಬೇಕು ನಿಮಗ. ಆ ಪರಂಪರೆ ಒಳಗ ಮುಮ್ಮೆಟ್ಟಗಿರಿಯ ಬ್ರಹ್ಮ ವಿದ್ಯಾಶ್ರಮದ ಪರಮ ಪೂಜ್ಯರಾಗಿರ್ತಕ್ಕಂಥ ಶ್ರೋತ್ರಿಯ ಬ್ರಹ್ಮನಿಷ್ಠರು ಸದ್ಗುರುಗಳಾಗಿರ್ತಕ್ಕಂಥ ಆತ್ಮಾರಾಮ ಸ್ವಾಮಿಗಳು ಇವತ್ತಿನ ಬ್ರಹ್ಮವೇದಿಕೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿದ್ದಾರೆ. ಅವರ ಪಾವನ ಸನ್ನಿಧಾನಕ್ಕೂ ಭಕ್ತಿಯ ಶರಣುಗಳನ್ನು ಸಮರ್ಪಿಸಿ, ನಮ್ಮ ಯಲ್ಲಾಲಿಂಗ ಮುತ್ಯನ ಮಠದಿಂದ ಆಗಮಿಸಿರ್ತಕ್ಕಂಥ ಸಾಧು ಮುತ್ಯನ ಪಾದಕ್ಕೂ ಭಕ್ತಿಯ ಶರಣುಗಳನ್ನು ಸಮರ್ಪಿಸಿ, ಆಮೇಲೆ ವೇದಮೂರ್ತಿಗಳಾಗಿರ್ತಕ್ಕಂಥ ಹುಚ್ಚಯ್ಯ ಮುತ್ಯ, ಬಹುಶಃ ನಿಮಗ್ ಬಹಳ ವಿಶೇಷ ಏನ್ ಅನ್ಸಿರ್ಲಿಕ್ಕಿಲ್ಲ. ಕಮತಿಗೆ ಹುಚ್ಚಯ್ಯಪ್ಪ ಅಂದ್ರ, ಕಮತಿಗೆ ಹುಚ್ಚಯ್ಯ ಮುತ್ಯ ಅಂದ್ರ ನಮಗ್ ಗೊತ್ತೈತಿ. ಯಾಕಂತ ಕೇಳಿದ್ರ, ಆ ಭೀಮಾ ಹೊಳಿ ಹಿಡಿದು ಕೃಷ್ಣ ಹೊಳಿ ತನಕ, ಆ ಹೊಳಿದಿಂದ ಈ ಹೊಳಿ ತನಕ ಹುಚ್ಚಯ್ಯ ಮುತ್ಯ ಎಲ್ಲೆಲ್ಲಿ ಪಾದಿಟ್ಟಾನ ಅಲ್ಲೆಲ್ಲಿ ಮಠ ಆಗ್ಯಾವ. ಅವ ಇದ್ದಾಗ ಯಾರು ಅವನಿಗೆ ಕಾಲು ಬಿದ್ದಿಲ್ಲ, ಪೂಜಾ ಮಾಡಿಲ್ಲ, ಇವ ದೇವರಂತ ಯಾರು ಒಪ್ಕೊಂಡಿಲ್ಲ. ಹುಚ್ಚಂತಿರು. ನೋಡಿದ್ರ ಹುಚ್ಚ ಅನ್ಬಿಡು ಅಂತ. ಹೆಸರು ಹುಚ್ಚಯ್ಯ, ನೋಡ್ಲಕ್ಕ ಹುಚ್ಚಯ್ಯ. ಹಂಗ ಇದ್ದ ಮುತ್ಯ ಅವ. ಅವ ಏನ್ ಮಾಡಿದ ಅಂತ ಕೇಳಿದ್ರೆ, ನೀನ್ ಒಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರವಾಯಿತು, ಜಲವೇ ಪಾವನ ತೀರ್ಥವಾಯಿತು, ಸುಲಭ ಶ್ರೀ ಗುರುವೇ ಕೃಪೆಯಾಗುವಂತ. ಮಹಾತ್ಮರು ಗುರುವಿನನ್ನು ಕೊಂಡಾಡಿದಾರ. ಅಂತ ಹೊಳೆ ಹುಚ್ಚೇಶ್ವರನ ಸನ್ನಿಧಾನದೊಳಗಿಂದ ಹುಚ್ಚಯ್ಯ ಮುತ್ಯನೇ ಇವತ್ತು ವೇದಿಕೆಯನ್ನು ಅಲಂಕರಿಸಿದ್ದಾರೆ. ಅವರಿಗೂ ಕೂಡ ಭಕ್ತಿಯ ಶರಣು ಶರಣಾರ್ಥಿಗಳನ್ನ ಹೇಳಿ, ನಮ್ಮ ರಾಮಲಿಂಗ ಶರಣರಂತರು ಮೈಕ್ ಕೊಟ್ರೆ ಯಾರಪ್ಪ ಬಂದ್ರೆ ಬಿಡೋರಲ್ಲ ಅವ್ರು. ಅಂತ ಅನುಭವ ಯಾಕೆ ಹಂಗ ಆಕೈತಿ ಅಂತ ಕೇಳಿದ್ರೆ ಒಳಗ ಅದು ಉಕ್ತಿರ್ತದ, ಅಟ್ ವಿಷಯಗಳ ಸಂಗ್ರಹ ಇರ್ತಾವ. ಯಾರಿಗಾದ್ರೂ ಹಂಗ ಆಗ್ತಿರ್ತದ. ಅವ್ರು ನನಗ್ ಹೇಳಕತ್ತಿರೋ, ನನಗ್ ಸೊನ್ನೆ ಮಾಡಕತ್ತಿರೋ, ನನಗ್ ಸೊನ್ನೆ ಮಾಡಬೇಡ್ರ, ನಿಮ್ಮ ಕೈಯಾಗೆ ಬೆಲ್ಲದ ಅಲ್ಲೇ ಗಂಟೆ ಹೊಡ್ರತ್ ನಾ ಅವ್ರಿಗೆ ಹೇಳ್ದೆ. ಹೌದು, ಅನಿವಾರ್ಯ ಆಕೈತಿ. ಯಾಕಂದ್ರೆ ಗುರುಗಳು ಬಂದಾರ, ಅವ್ರ ಮುಖದಿಂದ ಕೇಳೋದೈತಿ ನಮಗ. ನಾವೇ ಹೇಳ್ಕೋತ ಕೂತ್ರ ಗತಿ ನಾವು ಅದೇವಲ್ಲ. ನಮಗ ನಿಮಗ 5 ವರ್ಷ ಆಯ್ತು ಗಂಟೆ ಬಿದ್ದದ. ಬಹುಶಃ ಒಂದು ಮಾತು ಹೇಳ್ತೀನಿ ಈ ವೇದಿಕೆ ಮುಖಾಂತರ, ಎಲ್ಲಿ ತನಕ ರಂಗಪ್ಪನ ಶರೀರ ಇರ್ತದ, ಎಲ್ಲಿ ತನಕ ಈ ಪ್ರಶಾಂತ ಮಹಾರಾಜನ ಶರೀರ ಇರ್ತದ, ಒಂದು ಮಾತು ಲಕ್ಷ, ಇದೊಂದು ಮಾತು ತಲೆ ಇಟ್ಕೊಂಡು ಬಿಡ್ರಿ. ಇಲ್ಲಿ ಕೊಡಿರ್ತಕ್ಕಂಥ ಎಲ್ಲ ಗುರು ಹಿರಿಯರು, ಎಲ್ಲಿ ತನಕ ಈ ಭೂಮಿ ತಲೆ ಮೇಲೆ ರಂಗಪ್ಪನೊಂದು ಶರೀರ ಮತ್ತು ಪ್ರಶಾಂತ ಮಹಾರಾಜನೊಂದು ಶರೀರ, ಇವು ಎರಡು ಶರೀರ ಇರ್ತಾವಲ್ಲ, ಅಲ್ಲಿ ತನಕ ಈ ಭೂಮಿ ಒಳಗ, ಈ ಪುಣ್ಯ ಭೂಮಿ ಒಳಗ ಶಿವರಾತ್ರಿ ಶಿವಯೋಗ ನಿಮಿತ್ತ ಮಾಡ್ಕೊಂಡು ಎಲ್ಲಾ ಲಿಂಗ ಮುತ್ಯನ ಹೆಸರು ಮ್ಯಾಗ ಶಿವಯೋಗದ ಕಾರ್ಯಕ್ರಮ ಸತ್ಸಂಗ ನಡೆದೇ ನಡಿತೈತಿ. ಇದಕ್ಕೆ ಯಾವ ಅಡ್ಡಿ ಬಂದ್ರು ನಿಂದ್ರಂಗಿಲ್ಲ ಇದು. ಇದು ಆಗ್ಬೇಕಾಗ್ಯದ. ಯಾಕಂತ ಕೇಳಿದ್ರೆ ಅವನ ಜೀವನದಾಗ 50-60 ವರ್ಷ ಎಲ್ಲಾ ಲಿಂಗ ಮುತ್ಯನ ಸೇವಾ ಮಾಡಿದ್ದು, ಎಲ್ಲಾ ಲಿಂಗ ಮುತ್ಯನ ಮೇಲೆ ಶ್ರದ್ಧಾ ವಿಶ್ವಾಸ ನಂಬಿಕೆ ಇಟ್ಟದ್ದು, ಗುರು ಭಕ್ತಿ ಗುರು ಪ್ರೇಮ ಅದು ಏನ್ ಮಾಡ್ತೈತಿ ಅಂತ ಕೇಳಿದ್ರೆ ಅದು ಎಲ್ಲರೂ ಧಾಬಾಕ ದಾರದ ಅಂಗಡಿ ಕರ್ಕೊಂಡು ಹೋಗಂಗಿಲ್ಲ. ಅದು ಯಾವ ಗುರುಪುತ್ರ ಅದನ, ಯಾವ ಗುರುವಿನ ಮಗ ಅದನ, ಯಾವ ಗುರುವಿನ ಗುಳ್ಳು ಕಟ್ಕೊಂಡಾನ, ಯಾವ ಗುರುವಿನ ಹತ್ರ ಪತಿವ್ರತ ಪಾಲನೆ ಮಾಡಿ ಯಾವ ಪಕ್ಕ ಗುರುವಿನ ಮಗ ಆಗ್ಯಾನಲ್ಲ, ಅವನಿಗೆಂದೂ ಅದು ಧಾಬಾ ಕರ್ಕೊಂಡು ಹೋಗಂಗಿಲ್ಲ, ದಾರು ಕುಡಿಲಕ್ ಕರ್ಕೊಂಡು ಹೋಗಲ್ಲ ದಾರದ ಅಂಗಡಿಗೆ. ಬಾಳ ಮಂದಿ ಇವತ್ತು ಕಲಿಯುಗದಾಗ ಹೊತ್ತು ಮುಳುಗ್ ಕೂಡಲೇ ದಾರದ ಅಂಗಡಿ ಹೋಗ್ತಾವು, ಧಾಬಾಕ್ ಹೋಗ್ತಾವು, ಇಲ್ಯಾನ ಕೆಲಸ ಐತೆ ಅಂತ ಹೆಂಗ್ ತಿರ್ಗಾಡಕತ್ತಾವ ನಮಗ್ ಗೊತ್ತಿರ್ಬೇಕು. ನಿಮ್ ಕಡೆ ಏನೇನೈತೆ ಸಿಸ್ಟಮ್ ಗೊತ್ತಿಲ್ಲ. ನಮ್ಮ ಕಡೆಗೆ 13-14 ವರ್ಷದ ಹುಡುಗರೆಲ್ಲ ಈ ಹಳದಾಗ ಕುಡಿದು ಹೊಲ ಟೈಟ್ ಆಗಿ ಒಬ್ರಿಗೊಬ್ರು ಹೊಡೆದು ಒಬ್ರಿಗೊಬ್ರು ಕಡಿದು ದಿನ ಜೇಲ ಕೋರ್ಟ ಕಚೇರಿ ಎಡ್ತಾಕ್ತಾವ. ಮೂಳ್ಕೊಡೆ ಎಲ್ಲ ಪುತ್ತ ಒಂದು ಮಾತು ಹೇಳ ಜಗತ್ತಿಗೆ, ಏ ಕಲಿಯುಗದಾಗ ಎಂತ ಮೂರ್ಖರು ಹುಟ್ಟಿರೋ, ದಂಡ ಕೊಟ್ಟಟ್ಟು ದಾನ ಮಾಡಿದ್ರ, ದಂಡ ಕೊಟ್ಟಟ್ಟು ದಾನ ಮಾಡಿದ್ರ ಎಲ್ಲೆಲ್ಲಿ ಕೊಡ್ತೀರಿ ದಂಡ? ಚುಚ್ಚವ್ರಿಗೆ, ಒದೆಯವ್ರಿಗೆ. ಚುಚ್ಚವ್ರು ಯಾರ್ರಿ? ಡಾಕ್ಟರ್ಗಳು. ಒದೆಯವ್ರು ಯಾರು? ಪೊಲೀಸರು. ಕರಿ ಅಂಗಿ ಹಾಕೊಂಡವ್ರು ಯಾರು? ವಕೀಲರು. ಕೋರ್ಟ್ನಾಗ ದವಾಖಾನಿಗೆ ಮತ್ತು ಪೊಲೀಸ್ ಸ್ಟೇಷನ್ ಕೋರ್ಟ್ಗೆ ಕೊಟ್ಟಟ್ಟು ದಂಡ, ದಂಡ ಕೊಟ್ಟಟ್ಟು ದಾನ ಮಾಡಿದ್ರ ಕಲಿಯುಗದಾಗ ನಿನಗ ಕರ್ಣ ಅಂತ ಕರಿತಿದ್ರಲ್ಲ. ಹೆಂಡ ಹೆಂಡ ಕುಡ್ದಟ್ಟು ಹಾಲು ಕುಡ್ದಿದ್ರ ನನ್ನಂಗ ಪೈಲ್ವಾನ ಇರ್ತಿದ್ದಲ್ಲ ಅಂತ ನಿತ್ತ ಸೊಡ್ಡು ಹೊಡೆದು ಹೇಳೋಣ ಎಲ್ಲ ಪತ್ತೆ. ಆದ್ರೂ ಜನರಿಗೆ ನಾಚಿಕೆಯಲ್ಲಿ ಕಲಿಯುಗ ಬಹಳ ಅಬರುಗಡೆ ಆಗ್ಯದ. ಕಲಿಯುಗ ಬಹಳ ಅಬರುಗಡೆ ಆಗ್ಯದ. ನಿಮ್ಗೆ ಹೇಳ್ತೀನಿ, 4 ದಿನ ಅದೇ ಹೇಳತ್ತೀನಿ ನಿಮ್ಗೆ. ಸಾತ್ವಿಕ ಆಹಾರ, ಸಾತ್ವಿಕ ವಿಚಾರ, ಸತ್ವ ಗುಣ, ನಾವು ಸಾತ್ವಿಕರಾಗಿ ಬದುಕಬೇಕಾಗ್ಯದ. ಆ ವಿಷಯ ಯಾವ್ದು ಇಟ್ಟದಂದ್ರ ಅದನ್ನೇ ಇಟ್ಟದ. ಅದ್ರ ಸಲುವಾಗಿನೇ ಹೇಳ್ತಾ ಇದ್ದೀನಿ. ಇವತ್ತ ವಿಷಯನೂ ಅದೇ ಅದ. ಹಿಂಗೆಲ್ಲ ಫಸ್ಟಿಗೆ ಮೊಟ್ಟ ಮೊದಲಿಗೆ ಪ್ರಾಸ್ತಾವಿಕ ನಮ್ಮ ರಾಮಲಿಂಗ ಶರಣ ಬಹಳ ಅಚ್ಚುಕಟ್ಟಾಗಿ ಮಾತಾಡಿದಾರ. ಅವರಿಗೆ ಕೂಡ ಶರಣಾರ್ಥಿಗಳನ್ನು ಹೇಳಿ, ರಂಗಪ್ಪ ಸುನಗದವರಿಗೆ ಶರಣಾರ್ಥಿಗಳನ್ನು ಹೇಳಿ, ಆಮೇಲೆ ಹಿರಿಯರ ವೇದಿಕೆ ಅವಕಾಶ ಅವರಿಗೆ ಹೇಳಿ, ಆಮೇಲೆ ನಮ್ಮ ಕಾರ್ಯಕ್ರಮ ನಿರೂಪಣಕಾರ ಮಲ್ಲಣ್ಣ, ಆಮೇಲೆ ಭಜನಾ ಕಲಾವಿದರು ಎಲ್ಲಾರು, ಆಮೇಲೆ ನಮ್ಮ ಶ್ರೀಕಾಂತ್ ಬಿಲ್ಕೇರಿ ಅವರು ದೊಡ್ಡ ಸೇವಾ, ಆಮೇಲೆ ನಾವೆಲ್ಲ ಇದ್ದ ಏನ್ ಮಾಡೋದು ಯವ್ವ, ನೀವೆಲ್ಲ ಮನ್ಯಾಗ ಕೂತ್ರಿ ಅಂದ್ರ ನಮ್ಮದೇ ಅನ್ನೋದು ಕೆಲಸ ಇಲ್ಲಿ, ನೀವೆಲ್ಲ ಬಂದು ಮುಂದೆ ಕೂತೀರಿ ಅಂದ್ರೆ ನಾವು ಇಲ್ಲಿ ನಿಮ್ಮ ಮುಂದೆ ಕೂತ್ ಹೇಳಾಕತ್ತೇವಿ. ಅದಕ್ಕ ಎಲ್ಲಾ ತಂದೆ ತಾಯಿ ಬಳಗಕ್ಕ ಭಕ್ತಿಯ ಶರಣು ಶರಣಾರ್ಥಿಗಳು ಎಲ್ಲರಿಗೂ. ಯಾಕ್ರಿಪ್ಪ ನಿಮ್ಗೆ ಏನು ಸಂಬಂಧ ಇಲ್ಲ, ನೀವು ಗಪ್ಕೊಂಡ್ರೆ ಅವ ಅವುಗಳೇ ನೀವು ಸುಮ್ ಕೊಡ್ರಿ, ಅಪ್ಪಗಳಿಗೆ ಮಾತಾಡ್ತೇನೆ. ಯಪ್ಪ ನೀವು ಅಟ್ಟೆ ಹೇಳೋದೈತ್ ನೋಡಪ್ಪ ನಮ್ಮ ಅಪ್ಪಗಳೇ. ಎಲ್ಲರಿಗೂ ಶರಣು
ಶರಣು ಶರಣಾರ್ಥಿಗಳು.
ಹೆಂಗ ಪಾರ್ಟಿ ಬಿತ್ತು ನಡುವು ಹಗ್ಗ ಒಗದೇವು ಆಯ್ತು, ಯಾವ ತರ ಹಾಕ್ಯಾರ ನೀವು? ಯಾಕ ಇರ್ಸ್ಯ? ಅದು ಭಾಳ ಕೆಟ್ರಿ, ಅದು ಭಾಳ ಕೆಟ್ರಿ. ಇರ್ಲಿ, ಇರ್ಲಿ. ಮಹಾತ್ಮರು ಏನು ಉಪದೇಶ ಮಾಡಿದಾರೆ ಇವತ್ತು ಅಂತ ಕೇಳಿದ್ರೆ, ಕನ್ನಡ ನಾಡಿನ ಮುಮುಕ್ಷಗಳ ಉದ್ಧಾರಕ್ಕಾಗಿ ಶ್ರೀಮನ್ ನಿಜಗುಣ ಶ್ರೀಗಳು ಎಲ್ಲಾ ಸರ್ವಸಂಗ ಪರಿತ್ಯಾಗಿಯಾಗಿ ಶಂಭುಲಿಂಗನ ಬೆಟ್ಟದಾಗ ಕೂತ್ಕೊಂಡು ನಾಲ್ಕು ವೇದ, ಆ ವೇದಗಳನ್ನೆಲ್ಲ ಸೋಸಿ ತೆಗೆದು ವೇದದ ಸಾರವನ್ನೇ ಆರು ಶಾಸ್ತ್ರದ ರೂಪದೊಳಗೆ ಈ ಕನ್ನಡ ನಾಡಿನ ಮುಮುಕ್ಷಗಳಿಗೆ ಕೊಟ್ಟಿದ್ದಾರೆ. ಅದ್ರೊಳಗ ಒಂದು ಕೈವಲ್ಯ ಪದ್ಧತಿ, ಕೈವಲ್ಯ ಪದ್ಧತಿ ಒಳಗ 5 ಸ್ಥಳಗಳು, 5 ಸ್ಥಳದೊಳಗ ಇವತ್ತ ನೀತಿ ಕ್ರಿಯಾಚಾರ ಸ್ಥಳ, ನೀತಿ ಕ್ರಿಯಾಚಾರ ಸ್ಥಳದ 14ನೇ ಪದ್ಯ, 14ನೇ ಪದ್ಯದ 5ನೇ ನುಡಿ, 5ನೇ ನುಡಿ ಮೊದಲನೇ ಚರಣ. ಆ ಚರಣದೊಳಗೆ ಏನು ಉಪದೇಶ ಮಾಡ್ತಾರೆ ನಿಜಗೊಂಡ್ರು ಅಂತ ಕೇಳಿದ್ರೆ, ಮತಿಗೆ ಮಂಗಲ ವಿವುದಾವುದು ಉತ್ತಮರ ಸಂಘ ಅಂತ ಬರೆದ. ಬುದ್ಧಿಗೆ ಸಾಕ್ಷಿಯಾಗಿ ನಿನ್ನ ಬುದ್ಧಿಗೆ ಆಧಾರ, ನಿನ್ನ ಬುದ್ಧಿ ತಿಳಿ ಮಾಡೋರು ಯಾರು ಅಂತ ಕೇಳಿದ್ರೆ ಉತ್ತಮರು. ಉತ್ತಮರಂತೆ ಯಾರಿಗೆ ಕರೀತಾರ ಅಂತ ಪ್ರಶ್ನೆ ಮೊದಲು. ಉತ್ತಮರಂದ್ರೆ ಯಾರಿಗೆ ಅನ್ಬೇಕು? ಚಲೋ ಅಂಗಿ ಹಾಕೊಂಡನಂತ ಉತ್ತಮ ಅನ್ಬೇಕ? ಚಲೋ ಚಲೋ ಒಂದ್ 2000 ರೂಪಾಯಿ ಸೀರೆ ಉಟ್ಕೊಂಡಾಳ ಮವ್ವ ಅಂದ್ರ ಆಕಿಗೆ ಉತ್ತಮ ಅಂತ ಅನ್ಬೇಕೇನ? ನಮ್ದು ಹಿಂಗೆ ನಡೆದದ. ಚಲೋ ಅರ್ಬಿ ಹಾಕೊಂಡ್ ಬಂದಾಗ ನಮಸ್ಕಾರ ಸಾಹೇಬ್ರ ಅಂತಿರಲ್ಲ, ಅಂತಿರಲ್ಲ. ಅದೇ ಒಂದು ಹೊಲಸಂಗಿ ಹಾಕೊಂಡು ಹರಕ್ ದೋತ್ರ ಉಟ್ಕೊಂಡು ಮೈಯೆಲ್ಲ ಹೆಂಡಿ ರಾಡಿ ಬಡ್ಕೊಂಡು ರಂಗಪದನಂತ ಬಂದಪ್ಪ ತಿಳ್ಕೊರಿ, ನಮ್ಮ ಬಾಗಲಕೋಟೆ ಲಡ್ಡು ಮುತ್ತನಂತ ಬಂದ ತಿಳ್ಕೊರಿ, ನಮಸ್ಕಾರ ಸಾಹೇಬ್ರ ಯಾರು ಹತ್ತೀರಿ? ಕರೆ ಪಾವರಿ ಅಲ್ಲೇ ಇರ್ತೈತಿ. ನಾವು ಎದರಿಂದ ಜಗತ್ತನ್ನ ಅಳತೆ ಮಾಡಕತ್ತೀವಿ ಅಂತ ಕೇಳಿದ್ರ, ಬಹಿರಂಗವನ್ನ ನೋಡಿ ನಾವು ನಮಸ್ಕಾರ ಚಮತ್ಕಾರ ನಡೆದವ್ ನಮ್ಮ ಅಂತರಂಗವನ್ನು ನೋಡತಕ್ಕಂತ ನಮ್ಮಲ್ಲಿ ಇಲ್ಲ. ಅದಕ್ಕಾಗಿ ಅವ್ರು ಏನ್ ಹೇಳಿದಾರ ಅಂತ ಕೇಳಿದ್ರೆ, ಉತ್ತಮರಂತ ಯಾರಿಗಂತಾರಂತ ಕೇಳಿದ್ರೆ, ಧರ್ಮದ ಬಗ್ಗೆ ತಾವು ತಿಳ್ಕೊಂಡಿರಬೇಕು, ಆ ಧರ್ಮದ ಹಾದಿ ಒಳಗೆ ನಡ್ಕೊಂಡಿರಬೇಕು, ಧರ್ಮದ ಬಗ್ಗೆ ತಿಳ್ಕೊಂಡಿರಬೇಕು, ಧರ್ಮದ ದಾರಿ ಒಳಗೆ ನಡ್ಕೊಂಡಿರಬೇಕು, ಆ ಧರ್ಮವನ್ನು ಇನ್ನೊಬ್ಬರಿಗೆ ಉಪದೇಶ ಮಾಡ್ತಿರಬೇಕು.
ಅವ್ರಿಗೆ ಉತ್ತಮರು. ಇನ್ನು ಬೇರೆ ಬೇರೆದವರು ವಿಚಾರದೊಳಗೆ ಬೇರೆ ಬೇರೆ ವ್ಯಾಖ್ಯಾನಗಳನ್ನು ಕೊಡ್ತಾರೆ. ಆ ಮಾತು ಬೇರೆ ಬೇರೆ ವಿಷಯಗಳು ಉಳಿಲಿ. ನಾ ಸುಮ್ಮ ಒಂದು ಮಾತನ್ನ ನೆನಪಿಗೆ ತರ್ತೀನಿ. ಉತ್ತಮರ ಸಂಘ ಮಾಡಿದ್ರೆ ಏನಾಗ, ಚಲೋ ಒಳ್ಳೆಯವ್ರ ಸಂಘ ಮಾಡಿದ್ರೆ ಏನಾಕೈತಿ? ಈಗ ನಿಮ್ಗೆಲ್ಲ ತಿಳಿಯುವಂಗ ಹೇಳ್ಬೇಕಾದ್ರೆ, ನಿಮ್ಮ ಮನಸ್ಸಿಗೆ ಮುಟ್ಟುವಂಗ ಹೇಳ್ಬೇಕಾದ್ರೆ, ಇದು ಹೂ ದೇವ್ರಿಗೆ ಬೇಕೋ ಏನ್ ಇದ್ರಾಗಿನ ದಾರ ದೇವ್ರಿಗೆ ಬೇಕ್ರಿ? ಹೂ ಬೇಕ್ರಿ. ಹೂ ಬೇಕಾಗ್ಯದ, ದೇವ್ರ ಕೊಳ್ಳಾಗ ಹೂ ಹಾಕ್ಬೇಕಾಗ್ಯದ. ಮತ್ತೆ ದಾರ ಇರ್ಲಿಕ್ಕಂದ್ರ ಹೂ ದೇವ್ರ ಕೊಳ್ಳಾಗ ಹೋಗ್ತೈತೇನ್ರಿ? ಹಂಗ ಹೂವಿನ ಸಂಘ ಮಾಡಿ ದಾರಿ ಹಂಗ ದೇವ್ರ ಕೊಳ್ಳಾಗ ಹೋಗ್ಯದ ನೋಡು. ಹೂವಿನ ಸಂಘ ಮಾಡಿ ದಾರಿ ಹೆಂಗ ದೇವ್ರ ಕೊಳ್ಳಾಗ ಹೋಗ್ಯದಲ್ಲ, ಹಂಗ ಇಂಥ ಮಹಾತ್ಮರ ಸಂಘ ಮಾಡಿ ನಾವು ಎಲ್ಲಿ ಹೋಗುದು ಅಂತ ಕೇಳಿದ್ರೆ ಮುಕ್ತಿಗೆ ಹೋಗುದು. ಕರ್ಕೊಂಡು ಹೋಗ್ತಾರ ಕೈ ಹಿಡಿದು. ಅಂಬಿಗ ನಾನಿನ್ನ ನಂಬಿದೆ ಅಂದಿಲ್ಲ. ನಾವಿನಾಗ ಹೊಳಿ ದಾಟುವಾಗ ನಾವಿನಾಗ ಕೂತಿರ್ತೀರಿ. ಯಾರ ಭರವಸೆ ಮೇಲೆ? ಯಾರ ಭರವಸೆ ಮೇಲೆ? ಅಂಬಿಗನ ಭರವಸೆ ಮೇಲೆ. ಅವ ಹುಟ್ಟು ಹಾಕ್ತಾನ, ನಾವು ದಾಟಿಸ್ತಾನ ಅಂತೇಳಿ ಅವನ ಭರವಸೆ ಮೇಲೆ ಕೂತಿರ್ತೇವೆ. ಆ ಮೂರ್ ಮಂದಿ ಕೂಡಿ ಕುಡಿದ ಕಿಸಂದ್ರ ರಾತ್ರಿ ಬಂದ್ರತ್ರಿ ಕಮತಿ ಹೊಳಿ. ನಿಷೇಧಾಗ ಬಂದು ರಾತ್ರಿ 9 ಹೊತ್ತಾಗಿತ್ತು. ಚಂತನ ನಾವು ಹೊಡೆದವು ಚಂಜಿ ಮಾಡಿ ನಾವು ದಂಡಿ ತಂತರಿ ಹೋಗಿದ್ದು. ಇವ್ರ ಬಂದ್ರು ಹೊಳಿ ದಾಟಿ ಹಚ್ಚಕ್ ಹೋಗ್ಬೇಕಾಗ್ಯದ. ಎಲ್ಲ ಲಿಂಗ ಮುತ್ತೇನು ಬಂದಿದ್ದಿಲ್ಲ ಕಮತಿಗೆ, ನಿಮ್ ತಲೆಗಿರ್ಬೇಕು. ಎಲ್ಲ ಲಿಂಗ ಮುತ್ತೆ ತಿರ್ಗಾಡ್ಕೋತ ಕಮತಿಗೆ ಬಂದ ಬಳಕ ಹೊಳಿ ಅಡ್ಡು ದಡಿ ಸೋಸಿ ಹರಿತಿತ್ತು, ಮಾಪೂರಾಗಿತ್ತು. ಹೊಳಿ ದಾಟಿಸ್ಲಾಕ ಅವ ನಾವೇನೋ ಒಪ್ಕೊಳ್ಳಿಲ್ಲ. ಹೊಳಿ ದಂಡ್ಯಾಗ ಅಚ್ಚಕ್ಕೆ ನಿಂತವ್ರು ಅಚ್ಚಕ್ಕೆ ನಿಂತಿರು, ಇಚ್ಚಕ್ಕೆ ನಿಂತವ್ರು ಇಚ್ಚಕ್ಕೆ ನಿಂತಿದ್ರು. ಅದಕ್ಕಾಗಿ ಅವ ಏನ್ ಮಾಡಿದ ಅಂತ ಕೇಳಿದ್ರೆ, ಆ ಹೊಳಿ ಬಿಟ್ಟು ಈ ಕಡೆ 1 ಕಿಲೋಮೀಟರ್ ಮೇಲೆ ಬಂದು ಆ ಗುಡ್ಡದ ಮೇಲೆ ಬಂದು ಕೂತು ತಪಸ್ಸು ಮಾಡದ. 3 ದಿನದಾಗ ಹೊಳಿ ಎಲ್ಲ ತಾನೇ ಇಳಿತು. ಅದೇ ಜಾಗದಾಗ ಎಲ್ಲ ಲಿಂಗ ಮುತ್ತನ ಮಠ ಆಗೈತೆ. ಅಲ್ಲಿ ಪಾದಗಟ್ಟಿ ಐತಿಪ್ಪ ನಿಮ್ಮ ಮಠದಂತ ಅಲ್ಲಿ. ಆ ಪಾದಗಟ್ಟಿ ಎಲ್ಲಿ ಐತಿ ಅಲ್ಲೇ ಗದಿಗೆ ಆಗ್ಬೇಕು. ಎಂದಿಲ್ಲ ನಾಳೆ ಅಲ್ಲೇ ಎಲ್ಲ ಲಿಂಗ ಮುತ್ತಂದು ಗುಡಿ ಆಗ್ಬೇಕು. ಅದ್ರ ಅನಿವಾರ್ಯ ಕಾರಣಕ್ಕಾಗಿ ಅವ್ರು ತಂದು ಹಾದಿ ದಾಂಡಿ ಕಟ್ಟ್ಯಾರ ಖರೆ, ಅವೆಲ್ಲ ಆಗಲ್ಲ, ಹೋಗಲ್ಲ ಅವು. ನಮಗ ಅನುಕೂಲ ಆದಾಗ ನಾವು ಮಾಡಾತಿ ಹಂಗಿಲ್ಲದು. ಮಹಾತ್ಮರು ಎಲ್ಲಿ ಪಾದಿಟ್ಟಾರ ಅದೇ ಪುಣ್ಯ ಕ್ಷೇತ್ರ ಆಗೋದು. ಸುಮ್ ಸುಮ್ಮನೆ ಏನಾರ ಆಗ್ತದಲ್ಲ. ಇಲ್ಲಿ ಬೆನಕಟ್ಟಿ ಒಳಗೆ ಮಲ್ಲಮ್ಮನ ಗುಡಿ ಆಗೈತೆ ಅಂದ್ರೆ, ಮಲ್ಲಮ್ಮ ಆಕಿ ತಿರುಗಾಡುವಾಗ, ಆಕಿ ಜಗತ್ತು ಸಂಚಾರ ಮಾಡುವಾಗ ಮಲ್ಲಮ್ಮ ಬಂದ ಅಲ್ಲಿ ಒಂದು ಕ್ಷಣಾರೆ ಆ ಜಾಗದಾಗ ನಿಂತು ಹೋಗ್ಯಾಳ. ಅದಕ್ಕಾಗಿ ಮಲ್ಲಮ್ಮನ ಗುಡಿ ಆಗೈತೆ ಅಲ್ಲಿ. ತಲೆಗಿಟ್ಕೋರಿ ನೀವು. ಈ ಎಲ್ಲ ಮುತ್ತನ ಮಠ ಮಾಡ್ಯಾನ.